ಸಸ್ಯಕಾಶಿ ಲಾಲ್ ಬಾಗ್ಗೆ ಕೊಡಲಿ ಏಟು ಬೀಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಿದೆ. ರಾಜಕೀಯ ಸಮರದ ನಡುವೆಯೇ ಸುರಂಗ ಮಾರ್ಗಕ್ಕಾಗಿ ಸ್ಥಳವನ್ನ ಮಾರ್ಕ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಇತ್ತ ಬೆಂಗಳೂರಿನ ಸುಪ್ರಸಿದ್ಧ ಸ್ಯಾಂಕಿ ಕೆರೆಗೂ ಕೂಡ ಸುರಂಗದ ಸಂಕಷ್ಟ ಎದುರಾಗಿದೆ. ಆ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿ.
ಸಸ್ಯಕಾಶಿ ಲಾಲ್ಬಾಗ್ ಬೆಂಗಳೂರಿನ ಉಸಿರು. ಆದರೆ ಇದೀಗ ಕೆಂಪು ತೋಟಕ್ಕೆ ಟನಲ್ ಗಂಡಾಂತರ ಎದುರಾಗಿದೆ. ಇಷ್ಟು ದಿನಗಳ ಕಾಲ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಲಾಲ್ಬಾಗ್ನ ಭೂಗರ್ಭವನ್ನು ಅಗೆಯಲು ಸಿದ್ಧತೆಯನ್ನು ನಡೆಸಲಾಗಿದೆ. ಇದೀಗ republic kannada ಸಸ್ಯಕಾಶಿಯನ್ನ ಉಳಿಸಿ ಅಭಿಯಾನದ ಮೂಲಕ ಜನರ ಕಣ್ತೆರೆಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಸಸ್ಯಕಾಶಿ ಲಾಲ್ಬಾಗ್ಗೆ ಶಾಪವಾಗುತ್ತಾ ಟನಲ್. 6 ಎಕರೆ ಜಾಗ, ಅಪರೂಪದ ಮರಗಳು ಸರ್ವನಾಶ. ಸಿಲಿಕಾನ್ ಸಿಟಿ ಸಸ್ಯಕಾಶಿ ಲಾಲ್ಬಾಗ್ಗೆ ಟನಲ್ ಶಾಪವಾಗಿ ಪರಿಣಮಿಸಿದೆ. ರಸ್ತೆ ಗುಂಡಿ, ಟ್ರಾಫಿಕ್ಗೆ ಬ್ರೇಕ್ ಹಾಕಿ ಅಂದ್ರೆ ಆಕ್ಸಿಜನ್ ಟ್ಯಾಂಕ್ ಲಾಲ್ಬಾಗ್ಗೆ ಕೊಡಲಿ ಪೆಟ್ಟು ಹಾಕಲು ಸರ್ಕಾರ ಮುಂದಾಗಿದೆ. ಸುಮಾರು 6 ಎಕರೆ ಜಾಗ ಜೊತೆಗೆ ಅಪರೂಪದ ಮರಗಳು, ಸಸ್ಯಗಳು ಸರ್ವನಾಶ ಮಾಡಲು DCM DK Shivakumar ಮುಂದಾಗಿದ್ದಾರೆ. ಟೇಪ್ ಹಾಕಿ 6 ಎಕರೆ ಜಾಗ ಗುರುತು ಮಾಡಿದ ಸರ್ಕಾರ.
ಲಾಲ್ಬಾಗ್ನ ಸಸ್ಯಕಾಶಿಯಲ್ಲಿ ಹೆಬ್ಬಳದಿಂದ ಆರಂಭವಾದಂತ ಆ ಸುರಂಗ ಮಾರ್ಗ ಸಾಗಿ ಬಂದು ಈ ಮಾರ್ಗವಾಗಿ ಸುರಂಗ ಮಾರ್ಗ ಹೋಗುತ್ತಲ್ಲ, ಅದನ್ನ ಗುರುತಿಸಿ ಇಲ್ಲಿ ಪೈಪ್ ಅನ್ನ ನೆಟ್ಟು ಅದಕ್ಕೆ ಕ್ವಾಶನ್ ಟೇಪ್ ಗಳನ್ನ ಕಟ್ಟಿದ್ದಾರೆ. ನೋಡಿ, ಗಮನಿಸಿ ನೀವು, ಈ ಟೇಪ್ ಇದೆಯಲ್ಲ, ಈ ಪೈಪ್ ಮತ್ತೆ ಟೇಪ್ ಇಲ್ಲಿ ಮತ್ತೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಮಾರ್ಗವಾಗಿ ಹೋಗುತ್ತೆ. ಬೊಟಾನಿಕಲ್ ಪಾರ್ಕ್ ನ ಜಾಗ ಇದು, ಲಾಲ್ಬಾಗ್ನ ಬೊಟಾನಿಕಲ್ ಪಾರ್ಕ್ ನ ಜಾಗ. ಈ ಬೊಟಾನಿಕಲ್ ಪಾರ್ಕ್ ನ ಸುಮಾರು 60ರಿಂದ 70 ಮೀಟರ್ನ ಆಳ 6 ಎಕರೆ ಜಾಗವನ್ನ ಈ ಸುರಂಗ ಮಾರ್ಗದ ಯೋಜನೆ ಆಪೋಷಣ ತೆಗೆದುಕೊಳ್ಳುತ್ತೆ. ಇಲ್ಲಿಂದ ಸಾಗಿದಂಥ ಈ ಯೋಜನೆ ಅಥವಾ ಈ ಮಾರ್ಗ ಸಿಲ್ಕ್ ಬೋರ್ಡ್ ಸರ್ಕಲ್ ವರ್ಗೂ ಕೂಡ ಹೋಗುತ್ತೆ. ಇಲ್ಲಿ ಗುರುತು ಮಾಡಿ ಟೇಪ್ ಅನ್ನ ಸುತ್ತಿ ಈ ಜಾಗದಲ್ಲಿ ನಾವು ಸುರಂಗವನ್ನ ಕೊರಿತೀವಿ ಅನ್ನೋದನ್ನ ಈಗ ಈ ಸರ್ಕಾರ, ರಾಜ್ಯ ಸರ್ಕಾರ ಇಲ್ಲಿ ಗುರುತು ಮಾಡಿರುವಂತಹ ಜಾಗವನ್ನ ತಾವು ಗಮನಿಸ್ತಾ ಇದ್ದೀರಿ.
ಲಾಲ್ಬಾಗ್ಗೆ ಹಾನಿ, ಎಲ್ಲೆಡೆ ಆಕ್ರೋಶ.
ಇತಿಹಾಸ ಇರುವಂತ ಗಿಡ ಮರಗಳಿದಾವೆ, ಜೊತೆಗೆ ಎಷ್ಟೋ ಅಪರೂಪದ ತಳಿಯ ಏನು ಆಯುರ್ವೇದ ಸಸಿಗಳಿದಾವೆ. ಇದೆಲ್ಲವೂ ಕೂಡ ಸರ್ವನಾಶ ಆಗತ್ತೆ. ಭೂಗರ್ಭದ ಒಡಲನ್ನ ಸೀಳಿ ಮಾಡಿದ್ರೆ ಅದರಿಂದ ಆಗುವಂತ ಪರಿಣಾಮವನ್ನ ನೀವು ಅವಲೋಕಿಸಿ ಆನಂತರ ತೀರ್ಮಾನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ವಿರೋಧದ ನಡುವೆಯೂ ಕೂಡ ಈ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ನ ಸರ್ಕಾರ, DK Shivakumar ಅವರ ಆಲೋಚನೆಯಂತೆ, ನಗರಾಭಿವೃದ್ಧಿ ಸಚಿವ DK Shivakumar ಅವರ ಆಲೋಚನೆಯಂತೆ ಲಾಲ್ಬಾಗ್ ಸುಂದರವಾದಂತ ಈ ಪರಿಸರದಲ್ಲಿ ಸಾಗಿ ಹೋಗುವಂತ ಸುರಂಗ ಮಾರ್ಗ ಸುಮಾರು 6 ಎಕರೆ ಲಾಲ್ಬಾಗ್ನ ಸಸ್ಯ ತೋಟವನ್ನ, ಸಸ್ಯಕಾಶಿಯನ್ನ ಆಪೋಷಣ ತೆಗೆದುಕೊಳ್ಳುತ್ತೆ, ಇದೇ ಮಾರ್ಗವಾಗಿ ಸಾಗುತ್ತೆ. ಅದಕ್ಕಾಗಿ ಈ ಕ್ವಾಶನ್ ಟೇಪ್ಗಳನ್ನ ಹಾಕಿ ಈ ಮಾರ್ಗವಾಗಿ ದುರಸ್ತಿ ಕಾರ್ಯ ಅಥವಾ ಇಲ್ಲಿ ಸುರಂಗ ಮಾರ್ಗದ ಕಾರ್ಯ ಕಾಮಗಾರಿ ನಡೆಯುತ್ತೆ ಅನ್ನೋದನ್ನ ಇಲ್ಲಿ ಗುರುತಿಸುವಿಕೆಯನ್ನು ಕೂಡ ಮಾಡಿದ್ದಾರೆ.
ಲಾಲ್ಬಾಗ್ ಆಯ್ತು, ಇದೀಗ ಸ್ಯಾಂಕಿ ಕೆರೆ ಮೇಲೆ ಕಣ್ಣು. ಲಾಲ್ಬಾಗ್ ಬೆನ್ನಲ್ಲೇ ರಾಜ್ಯ ಸರ್ಕಾರ ಸ್ಯಾಂಕಿ ಕೆರೆ ಮೇಲೆ ಕಣ್ಣು ಹಾಕಿದೆ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವಂತಹ ಸುಪ್ರಸಿದ್ಧ ಸ್ಯಾಂಕಿ ಕೆರೆಯ ಬಳಿ ಟನಲ್ ರೋಡ್ ಎಕ್ಸಿಟ್ ರ್ಯಾಂಪ್ ಮಾಡಲು ಪ್ಲಾನ್ ಮಾಡಲಾಗಿದೆ. ಹೀಗಾಗಿ ಸುರಂಗ ರಸ್ತೆ ನಿರ್ಮಿಸಿದರೆ ಸ್ಯಾಂಕಿ ಕೆರೆ ಜೀವ ವೈವಿಧ್ಯಕ್ಕೂ ಕೂಡ ಧಕ್ಕೆಯಾಗುತ್ತೆ ಅಂತ ಬೆಂಗಳೂರು ಮಂದಿ ಸಿಡಿದೆದ್ದಿದ್ದಾರೆ.
ಸ್ಯಾಂಕಿ ಟ್ಯಾಂಕ್ಗೆ ಏನಾದ್ರೂ ನೀವು ಟನಲ್ ಮಾಡ್ತೀನಿ ಅಂದ್ರೆ ಮುಂದೆ ಸ್ಯಾಂಕಿ ಸ್ಟೇಡಿಯಂ ಆಗುತ್ತೆ, ನೀರಿರೋದಿಲ್ಲ. ಲಾಲ್ಬಾಗ್ನಲ್ಲಿ ಏನೋ ಒಂದು ಬೆಂಗಳೂರು ನಗರದ ಜನತೆಗೆ ಒಂದಷ್ಟು ಒಳ್ಳೆಯ ವಾತಾವರಣ ಬೇಕು ಅಂತ ಹೇಳಿದ್ರೆ ಲಾಲ್ಬಾಗು ನಮ್ಗೊಂದು ಲಂಗ್ ಸ್ಪೇಸ್ ಅಂತ ಏನ್ ಹೇಳ್ತೀರಿ, ಕಬ್ಬನ್ ಪಾರ್ಕು, ಇನ್ನೊಂದು ಸಣ್ಣ ಒಂದು ನಾಲ್ಕೈದು ಪಾರ್ಕ್ಗಳು. ನೀವು ಅದನ್ನೇ ಕೊಲ್ಲಿಕ್ಕೆ ಹೊರಟಿದ್ದೀರಿ ಅಂದ್ರೆ ಆಧುನಿಕತೆಯ ಹೆಸರಿನಲ್ಲಿ ಅದರಂತ ಶತಮೂರ್ಖತನದ ಒಂದು ಅಭಿವೃದ್ಧಿ ಕೆಲಸ ಇನ್ನೆಲ್ಲೂ ಇಲ್ಲ. ಇವ್ರು ಮಾಡೋ ಕೆಲಸಗಳಿಗೆಲ್ಲವೂ ನಾವು ನ್ಯಾಯಾಲಯದ ಬಾಗಿಲು ತಟ್ಟಬೇಕು. ನ್ಯಾಯಾಲಯದವರು ಅದೆಷ್ಟು ಮರ ಕಡಿತೀರಿ, ಲೆಕ್ಕಾಚಾರ ಏನ್ ಮಾಡಿದ್ದೀರಿ, ತಗೊಂಬಂದ್ ಕೊಡ್ರಿ ಅಂತ. ಈ ಮಧ್ಯದಲ್ಲಿ ಟೆಂಡರ್ಗಳನ್ನು ಕರೆದಾಗೋಗ್ಬಿಟ್ಟಿದೆ. ಲಾಲ್ಬಾಗ್ ಕೆಳಗಡೆಯಿಂದ ಟನಲ್ ಮಾಡೋದಕ್ಕೆ ಟೆಂಡರ್ ಕರೆದಿದ್ದಾರೆ. ಅಂದ್ರೆ ಇವ್ರಿಗೆ ತರಾತುರಿ ಎಲ್ಲಿದೆ ಅಂತ ಹೇಳಿದ್ರೆ, ಸಾರ್ವಜನಿಕರನ್ನ ಕೂರ್ಸಿ ಮಾತಾಡಿ ಆಮೇಲೆ ಇದರಲ್ಲಿ ಒಂದು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡಿಸಿ ಮತ್ತೆ ಯಾವ್ದಾರು ಒಂದು ವರದಿ ತರಿಸಿ ಅದನ್ನ ಪಾರದರ್ಶಕತೆಯಿಂದ ನೋಡಪ್ಪ ಈ ತರ ಆಗೋದಿಲ್ಲ, ನಾವು ಹಿಂಗೆಲ್ಲ ಮಾಡ್ತೀವಿ ಅಂತ ಎಂದೂ ಹೇಳಿಲ್ಲ.
ಒಟ್ಟಾರೆಯಾಗಿ IT ಸಿಟಿಯ ಹೃದಯ ಹಾಗೂ ಕಣ್ಣಂತಿದ್ದಂತಹ ಲಾಲ್ಬಾಗ್ ಸ್ಯಾಂಕಿ ಕೆರೆ ಮೇಲೆ ಸರ್ಕಾರದ ಕಣ್ಣು ಹಾಕಿರುವುದು ದುರದೃಷ್ಟಕರ. ಬ್ರ್ಯಾಂಡ್ ಹೆಸರಲ್ಲಿ ಜೀವ ವೈವಿಧ್ಯಕ್ಕೆ ಕೊಡಲಿ ಹಾಕುವುದು ಎಷ್ಟು ಸರಿ? ಹೀಗಂತ ಜನರು ಸಿಡಿದೆದ್ದಿದ್ದಾರೆ. Metro bureau, Republic Kannada.
ಈಗ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಬೆಂಗಳೂರು ಅಭಿವೃದ್ಧಿಯ ಸಂಗ್ರಾಮ ಮುಂದುವರೆದಿದೆ. ಟನೆಲ್ ರೋಡ್ ಮಾಡೋಕೆ ಡಿಕೆಶಿ ಆ ಒಂದು ಯೋಜನೆ ಏನಿದೆ ಅದಕ್ಕೆ ವಿರೋಧ ಪಕ್ಷ ಕೆಂಡಕಾರ್ತಾ ಇದೆ. ಮೊದಲು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ ಅಂತ ವಿರೋಧ ಪಕ್ಷ ಟಾಂಗ್ ನೀಡ್ತಾ ಇದೆ.
ಬೆಂಗಳೂರು ಮಹಾನಗರ ಇದು ಕರ್ನಾಟಕದ ಹೃದಯ. ಆದರೆ ಈ ಹೃದಯ ರಸ್ತೆ ಗುಂಡಿಗಳಿಂದ ಘಾಸಿಯಾಗಿದೆ. ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿಯಿಂದಾಗಿ ಸಿಲಿಕಾನ್ ಸಿಟಿ ಗುಂಡಿಯೂರಾಗಿದ್ದು, ಸಿಎಂ ಸಿದ್ದರಾಮಯ್ಯ ಡೆಡ್ಲೈನ್ಗಳ ಮೇಲೆ ಡೆಡ್ಲೈನ್ ನೀಡಿದ್ರೂ ಸಮಸ್ಯೆ ಮಾತ್ರ ಪರಿಹಾರ ಆಗ್ತಿಲ್ಲ. ಡೆಡ್ಲಿ ಗುಂಡಿ ಮುಚ್ಚುವಲ್ಲಿ ರಾಜ್ಯ ಸರ್ಕಾರ ವಿಫಲ. ಸಿಎಂ ಸಿದ್ದರಾಮಯ್ಯ ಡೆಡ್ಲೈನ್ಗೂ don't care.
ಇನ್ನೊಂದು ವಾರದಲ್ಲಿ ಗುಂಡಿಗಳನ್ನ ಮುಚ್ಚಲೇಬೇಕು.
ಸಿಲಿಕಾನ್ ಸಿಟಿ ಬೆಂಗಳೂರು ಗುಂಡಿಯೂರಾಗಿದೆ. ಯಾವ ರಸ್ತೆಗಾದ್ರೂ ಬನ್ನಿ, ಯಾವ ಏರಿಯಾನಾದ್ರೂ ನೋಡಿ, ಕಾಮಗಾರಿಯ ಹೆಸರಲ್ಲಿ ರಸ್ತೆಗಳನ್ನ ತೋಡಲಾಗ್ತಾ ಇದೆ. ಈ ಯಮಗುಂಡಿಗಳ ಭಯದಿಂದ ಜನರು ಹಗಲಿನಲ್ಲೇ ಬೆಚ್ಚಿ ಬೀಳುವಂತಾಗಿದೆ. ಬೆಂಗಳೂರಲ್ಲಿ ಸುಮಾರು 15,000 ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದೇವೆ ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ಗುಂಡಿಗಳ ಪ್ರಮಾಣ ಮಾತ್ರ ಕಡಿಮೆ ಆಗಿಲ್ಲ. ಬೆಂಗಳೂರಿನ ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ republic kannada ಮೆಗಾ ಅಭಿಯಾನವನ್ನ ಮಾಡ್ತಾ ಇದ್ದು, ಜನರ ಕಷ್ಟಗಳನ್ನು ಸರ್ಕಾರದ ಮುಂದಿಡುವ ಕೆಲಸವನ್ನ ಮಾಡ್ತಾ ಇದೆ. ರಾಜ್ಕುಮಾರ್ ರಸ್ತೆಯ ನವರಂಗ ಸಿಗ್ನಲ್ನಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದು, ಸರ್ಕಾರದ ವಿರುದ್ಧ ಸ್ಥಳೀಯರು ಕೆಂಡ ಕಾರ್ತಾ ಇದ್ದಾರೆ.
ಗುಂಡಿಗಳು ಬಿದ್ದು ನೋಡಿ ಸಾಕಷ್ಟು ತಿಂಗಳುಗಳಾಗಿದೆ. ಯಾವ ಗುಂಡಿಗಳು ಸರಿಯಾಗ್ತಾ ಇಲ್ಲ. ಯಾವುದೇ ಏರಿಯಾ ತಗೊಳ್ಳಿ, ಬೆಂಗಳೂರಿನಲ್ಲಿ ನೀವು ಯಾವುದೇ ಏರಿಯಾಗೆ ಹೋಗಿ ಸಾಕಷ್ಟು ಗುಂಡಿಗಳಿದ್ದಾವೆ. ಮುಚ್ತೀವಿ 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 ಅಂತ ಮುಚ್ತಾರೆ. ಅವ್ರು ಆ ಕಡೆಯಿಂದ ಮುಚ್ಕೊಂಡು ಬರ್ತಾರೆ, ಈ ಕಡೆಯಿಂದ ಕಿತ್ಕೊಂಡು ಹೋಗ್ತಾ ಇದ್ದಾವೆ. ಅದೇನ್ ಮಾಡ್ತಾರೋ ಆ ಕಾಂಟ್ರಾಕ್ಟರ್ಗಳು ಇವರುಗಳು ಎಲ್ಲ ಸೇರ್ಕೊಂಡು ಒಂದು ಕೋಆರ್ಡಿನೇಷನ್ ಅಲ್ಲಿ ಕರೆಕ್ಟ್ ಆಗಿ ಇದನ್ನ ಪ್ಲಾನ್ ಮಾಡ್ಕೊಂಡು ನಮ್ಮ ಸರ್ಕಾರ ಮುಚ್ಚಿದ್ರೆ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ಪಬ್ಲಿಕ್ಸ್ಗೆ ಸಾಕಷ್ಟು ತೊಂದರೆ ಆಗ್ತದೆ.
ಹೊಸಕೆರೆಹಳ್ಳಿ ದೇವಸ್ಥಾನಕ್ಕೂ ಗುಂಡಿ ಗಂಡಾಂತರ ಎಫೆಕ್ಟ್ ತಟ್ಟಿದ್ದು, ರಸ್ತೆ ಸಂಪೂರ್ಣವಾಗಿ ಧೂಳುಮಯವಾಗಿದ್ದು, ದೇವಸ್ಥಾನದ ಒಳಗೆ ಹೊರಗೆ ಧೂಳು ತುಂಬಿದೆ.
ದೇವಸ್ಥಾನ ಇದೆ, ನೋಡ್ತಿರ್ಬೋದು. ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ದೇವಸ್ಥಾನಕ್ಕೂ ತುಂಬಾ ತೊಂದರೆ ಆಗುತ್ತೆ. ಧೂಳು ದೇವಸ್ಥಾನ ಒಳಗಡೆಲ್ಲ ಧೂಳುವಾಗಿದೆ. ಭಕ್ತಾದಿಗಳು ತುಂಬಾ ಸಮಸ್ಯೆ ಆಗ್ತದೆ. ಇಲ್ಲಿನ ಪೂಜಾರಿಗಳು ಇರ್ತಾರೆ, ತುಂಬಾ ಕಷ್ಟ ಆಗ್ತದೆ ಸರ್, ತುಂಬಾ ಸಮಸ್ಯೆ ಆಗ್ತದೆ ಈ ಒಂದು ಗುಂಡಿಗೆಯಿಂದ.
ಟನಲ್ ರೋಡ್ಗೂ ಮೊದಲು ರಸ್ತೆ ಗುಂಡಿ ಮುಚ್ಚಿ. ಮೇಕ್ರಿ ಸರ್ಕಲ್ನಿಂದ ಸಿಲ್ಕ್ ಬೋರ್ಡ್ ವರೆಗೆ ಟನಲ್ ರೋಡ್ ನಿರ್ಮಿಸಲು ಮುಂದಾದ ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಡಿಸಿಎಂ ಡಿಕೆಶಿಗೆ ವಿಪಕ್ಷ ನಾಯಕ R Ashok ಟಾಂಗ್ ಕೊಟ್ಟಿದ್ದಾರೆ. ಮೊದಲು ರಸ್ತೆ ಗುಂಡಿ ಮುಚ್ಚರಪ್ಪ ಅಂತ ಕಾಲೆಳೆದಿದ್ದಾರೆ.
ನಾವೇನು ಅಭಿವೃದ್ಧಿಯ ವಿರೋಧಿಗಳಲ್ಲ. ಮಾಡಿ ಫಸ್ಟ್ ನೀವು ರಸ್ತೆ ಗುಂಡಿಗಳೆಲ್ಲ ಮುಚ್ಚಿ, ಬೆಂಗಳೂರಲ್ಲಿ ಬಿದ್ದಿರೋ ಕಸನೆಲ್ಲ ತೆಗಿರಿ, ಆಮೇಲೆ ಜನ ಕೇಳಿ ನೋಡಿ ಎಲ್ಲ ಮಾಡಿದಿರಿ, ಟನಲ್ ರೋಡ್ಗೆ ನಾವು ಬೆಂಗಳೂರು ಜನತೆ ಜೊತೆ ಚರ್ಚೆ ಮಾಡಕ್ ಸಿದ್ಧ ಇದ್ದೀರಿ ಅನ್ನೋ ಮಾತನ್ನ ಹೇಳಿ. ಅದು ಬಿಟ್ಬಿಟ್ಟು ನೀವು ಒಂದ್ ರೀತಿ ದೌರ್ಜನ್ಯ ಮಾಡೋ ರೀತಿ ನಾನು ಮಾಡೇ ಮಾಡ್ತೀನಿ ಅಂದ್ರೆ ಲಾಲ್ಬಾಗ್ಗೆ ಯಾಕೆ ಮಾಡ್ತೀರಾ? ಸ್ಯಾಂಕಿ ಟ್ಯಾಂಕೆ ಯಾಕೆ ಬೇಕು ನಿಮ್ಗೆ? ಬೇರೆ ಜಾಗ ಹುಡುಕಿ.
ಬೆಂಗಳೂರು ಅಭಿವೃದ್ಧಿಯ ಹೆಸರಲ್ಲಿ ಡಿಸಿಎಂ ಡಿಕೆಶಿ ಮತ್ತು R Ashok ನಡುವಿನ ವಾಕ್ಸಮರ ಮತ್ತಷ್ಟು ತಾರಕಕ್ಕೇರಿದೆ. ಆದರೆ ರಾಜಧಾನಿಯ ಜನರು ಮಾತ್ರ ನಿಮ್ಮ ರಾಜಕೀಯವನ್ನ ಬದಿಗೊತ್ತಿ ನಮಗೆ ರಸ್ತೆ ಗುಂಡಿಗಳಿಂದ ಮುಕ್ತಿ ಕೊಡ್ರಪ್ಪ ಸಾಕು ಅಂತ ಮನವಿ ಮಾಡ್ತಿದ್ದಾರೆ. Veeresh, metro bureau, Republic Kannada.